ಶ್ರೀ ರಾಮನವಮಿ ಹಬ್ಬದ ವಿಶೇಷತೆ ಏನು ಏನಂತ ಹೇಳಿದ್ರೆ, ಏಪ್ರಿಲ್ 17ರಂದು ಶ್ರೀರಾಮನವಮಿ ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಇದೂ ಕೂಡ ಒಂದು. ಈ ದಿನದಂದು ಭಗವಾನ್ ಶ್ರೀರಾಮ ಹುಟ್ಟಿದನೆಂಬ ನಂಬಿಕೆ ಇದೆ. ದಶರಥ ಮತ್ತು ಕೌಶಲ್ಯನ ಮಗನಾಗಿ ಹುಟ್ಟಿದ ಶ್ರೀರಾಮನನ್ನು ಈ ದಿನದಂದು ಪೂಜಿಸಿದರೆ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸುಖ ಶಾಂತಿ ನೆಲೆಯಾಗುತ್ತದೆ ಎಂದು ಹಿಂದೂಗಳ ನಂಬಿಕೆ. ಭಗವಾನ್ ವಿಷ್ಣುವಿನ ಏಳನೇ ಅವತಾರ ಭಗವಾನ್ ಶ್ರೀರಾಮ. ಶ್ರೀರಾಮನನ್ನು ರಘುವಂಶೀಯ ಗುರುಗಳಾದ ಮಹರ್ಷಿ ವಸಿಷ್ಠರು ನಾಮಕರಣ ಮಾಡಿದ್ದರು. ವಸಿಷ್ಠರ ಪ್ರಕಾರ ರಾಮ ಎಂಬ ಪದವು ಎರಡು ಬೀಜಾಕ್ಷರಗಳಿಂದ, ಅಂದರೆ ಅಗ್ನಿಬೀಜ ಮತ್ತು ಅಮೃತ ಬೀಜ. ಈ ಅಕ್ಷರಗಳು ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಶಕ್ತಿಯನ್ನು ನೀಡುತ್ತದೆ. ಶ್ರೀರಾಮನವಮಿ ಯುಗಾದಿಯ 8 ದಿನಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ. ಕೆಲವರು ದೇವಸ್ಥಾನಕ್ಕೆ ಭೇಟಿ ನೀಡಿ, ಇನ್ನು ಕೆಲವರು ತಮ್ಮ ಮನೆಯಲ್ಲಿಯೇ ಪ್ರಾರ್ಥಿಸುತ್ತಾರೆ. ಇನ್ನು ದಕ್ಷಿಣ ಭಾರತದ ಕಡೆ ಹಾಗೂ ಕರ್ನಾಟಕದಲ್ಲಿ ಪಾನಕ ಹಾಗೂ ಕೋಸಂಬರಿಗಳನ್ನು ಬಂದವರಿಗೆ ನೀಡಿ ಆಚರಿಸಲಾಗುತ್ತದೆ. ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ನನ್ನ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಸೊ ನನ್ನ ಮುಂದಿನ ವಿಡಿಯೋ ನಿಮಗೆ ಯಾವುದ್ರ ಬಗ್ಗೆ ಬೇಕು, ಯಾವ ವಿಷಯದ ಬಗ್ಗೆ ಬೇಕು ಅಂತ ಒಂದು ಕಮೆಂಟ್ ಮಾಡಿ. ಸೊ ನಿಮಗೋಸ್ಕರ ನನ್ನ ಮುಂದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಜೈ ಶ್ರೀರಾಮ್.